ಸರ್ಕಾರಿ ಮಾದರಿ ಶಾಲೆ ರಸ್ತೆ ಅಯೋಮಯವಾಗಿದೆ. ಶಾಸಕರು ಸಂಸದರ ಮನೆ ಕೂಗಳತೆಯಲ್ಲೇ ಅವಾಂತರ ಸೃಷ್ಟಿಯಾಗ್ಬಿಟ್ಟಿದೆ. ಮಳೆ ಬಂದ್ರೆ ಶಾಲೆ ರಸ್ತೆ ಹೆಂಗಾಗುತ್ತೆ ಅಂದ್ರೆ ನದಿ ಅಂತ ಆಗ್ಬಿಡುತ್ತೆ. ಹಾಗಾಗಿ ಇಲ್ಲಿ ನೋಡಿ, ಆ ಮಕ್ಕಳೆಲ್ಲರೂ ಕೂಡ ಆ ನದಿಯಲ್ಲೇ, ಅಂದ್ರೆ ರಸ್ತೆ ರಸ್ತೆಯ ಒಂದು ಪ್ರದೇಶ ನದಿ ಅಂತಾಗಿ ಏನು ಮಾರ್ಪಾಟಾಗಿದೆ, ಅದರಲ್ಲೇ ಹೋಗಬೇಕಾದಂಥ ಒಂದು ಅವ್ಯವಸ್ಥೆ ಶುರುವಾಗ್ಬಿಟ್ಟಿದೆ. ಅಲ್ಲ, ಬಡವ್ರ ಮಕ್ಕಳು ಅಂತ ಹೇಳಿದ್ರೆ ಇಷ್ಟೊಂದು ಅಸಡ್ಡೆ ಯಾಕೆ ಅನ್ನೋದು. ಯಾಕಂದ್ರೆ ನಮ್ಗೆ ಗೊತ್ತೇ ಇದೆ, ಅವರೆಲ್ಲ ದುಡ್ಡಿರುವಂಥವ್ರು, ಅವ್ರ ಮಕ್ಕಳಿಗೆಲ್ಲ ಈ ರೀತಿ ಪರಿಸ್ಥಿತಿ ಬರಲ್ಲ. ಎಲ್ಲ ಐಷಾರಾಮಿ ಕಾರುಗಳಲ್ಲಿ ಓಡಾಡ್ತಾರೆ. ನಮ್ಮ ಮಧ್ಯಮ ಮತ್ತು ಬಡವರು ವರ್ಗದವರು ಮತ್ತು ರೈತರ ಮಕ್ಕಳೆಲ್ಲ ಕನ್ನಡ ಶಾಲೆ, ಸರ್ಕಾರಿ ಶಾಲೆಗಳಲ್ಲಿ ಓದುವಂಥವ್ರು. ಹಾಗಾಗಿ ಅವರಿಗೆ ಕಷ್ಟ, ಯಾಕಂದರೆ ಅವರು ಸುಖದ ಸುಪ್ಪತ್ತಿಗೆಲ್ಲಿ ಇರ್ತಾರೆ. ಸೂಕ್ತ ರಸ್ತೆಯಲ್ಲೇ ನೀರಿನಲ್ಲಿ ನಡೆದು ಹೋಗುವಂಥ ಪರಿಸ್ಥಿತಿ ನಿರ್ಮಾಣ ಆಗಿಬಿಟ್ಟಿದೆ. badami ಪಟ್ಟಣದ ವಿದ್ಯಾನಗರದಲ್ಲಿರುವಂಥ ಸರ್ಕಾರಿ ಶಾಲೆ ಇದು. ಬಾಗಲಕೋಟೆ ಜಿಲ್ಲೆ badami ಪಟ್ಟಣದ ವಿದ್ಯಾನಗರ. ಒಂದರಿಂದ ಏಳನೇ ತರಗತಿವರೆಗೆ ಶಾಲೆ ಇದೆ. ಶಾಸಕರ ಮಾದರಿ ಶಾಲೆ ಇದು. ಸುಮಾರು ನೂರಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳಿರುವಂತಹ ಸ್ಕೂಲ್, ಒಳ್ಳೆ ಸ್ಟ್ರೆಂತ್ ಇದೆ. ಹದಿನೇಳು ವರ್ಷಗಳಿಂದ ಇರುವಂತಹ ಪ್ರಾಥಮಿಕ ಶಾಲೆ ಮತ್ತು ಡಿಗ್ರಿ ಕಾಲೇಜ್. ಅಲ್ಲಿ ಸ್ವಲ್ಪ ದೂರದಲ್ಲೇ ಸಂಸದರ ಮನೆ ಇದೆ ಅಂತೆ, ಶಾಸಕರ ಮನೆ ಕೂಡ ಇದೆ ಅಂತೆ. ಅವ್ರ ಮನೆ ಮುಂದೆ ಕಾಂಕ್ರೀಟ್ ರೋಡ್ಗಳು, ಸರಿಯಾದ ಚರಂಡಿ ವ್ಯವಸ್ಥೆ, ನೀರು ನಿಲ್ಲ ರಸ್ತೆ ಮೇಲೆ ನೀರು ನಿಂತ್ಕೊಂಡ್ರೂ ಕೂಡ ಅದನ್ನು ಇಮಿಡಿಯೇಟ್ಲಿ ಬಂದು ಅಲ್ಲಿನ ಸಿಬ್ಬಂದಿ ಅಥವಾ ಅವರ ಅಧಿಕಾರಿಗಳೇನಿರ್ತಾರೆ ಎಲ್ಲ ಕ್ಲಿಯರ್ ಮಾಡ್ತಾರೆ. ಆದರೆ ಇಲ್ಲಿ ಆ ಮಕ್ಕಳು ಕಷ್ಟಪಟ್ಕೊಂಡು ಅದರಲ್ಲಿ ಎದ್ದು ಬಿದ್ದು ಅಥವಾ ಸಾಂಕ್ರಾಮಿಕ ರೋಗಗಳನ್ನ ಹಚ್ಕೊಂಡು, ಅದರ ಜೊತೆಗೆ ಅಲ್ಲಿ ಹಾವು ಚೇಳುಗಳ ಕಾಟ ಬೇರೆ, ಆ ನೀರು ಬಂದಂಥ ಸಂದರ್ಭದಲ್ಲಿ ಅದರಲ್ಲೇ ನಡ್ಕೊಂಡು ಶಾಲೆಗೆ ಹೋಗ್ತಾರೆ. ಆದರೆ ಶಾಸಕರಿಗೆ ಮಾತ್ರ ಇದರ ತೊಂದರೆ ಇರೋದಿಲ್ಲ. ಬಡವರ ಮಕ್ಕಳಂದರೆ ಅಸಡ್ಡೆ ಅವರಿಗೆ. ಹಾಗಾಗಿನೇ ಈ ರಸ್ತೆ ಆದಷ್ಟು ಬೇಗ ದುರಸ್ತಿ ಆಗಬೇಕು ಅನ್ನುವಂತಹ ಒತ್ತಾಯಗಳನ್ನು ಈಗ ಆ ಮಕ್ಕಳ ಪೋಷಕರು ಮಾಡ್ತಾ ಇದ್ದಾರೆ. ನೋಡ್ತಾ ಇದ್ದೀವಿ, ಒಂದರಿಂದ ಏಳನೇ ತರಗತಿಯ ಮಕ್ಕಳು ಸುಮಾರು ಇನ್ನೂರು ಜನ, ಇನ್ನೂರು ಮಕ್ಕಳು ಓದ್ತಾ ಇದ್ದಾರೆ ಈ ಸ್ಕೂಲಲ್ಲಿ. ಒಳ್ಳೆಯ ಸ್ಟ್ರೆಂತ್ ಕೂಡ ಅಲ್ಲಿರೋದ್ರಿಂದಾಗಿ ಬೇರೆ ಬೇರೆ ಶಾಲೆಗಳಲ್ಲಿ ನಾವು ನೋಡ್ತಾ ಇರ್ತೀವಿ. ಆದರೆ ಅವರು ಹೋಗುವಂತಹ ರಸ್ತೆ ಏನಿದೆ ಅಲ್ವಾ, ಅದು ಕೆರೆ ನದಿ ಆಗ್ಬಿಡುತ್ತೆ ಮಳೆ ಬಂದಾಗ. ಮತ್ತಷ್ಟು ಮಾಹಿತಿ ಗುರು ಹಿರೇಮಠ್ ನೀಡ್ತಾರೆ. ಗುರು, ಗಮನಿಸ್ತಾ ಇದ್ದೀವಿ, ಆ ರಸ್ತೆಗಳು ನದಿನ ಅಥವಾ ಕೆರೆನ ಅಂತ ಕನ್ಫ್ಯೂಸ್ ಆಗ್ತಾ ಇದೆ. ಅಲ್ಲಿ ಸ್ವಲ್ಪ ದೂರದಲ್ಲೇ M L A, M P ಜನಪ್ರತಿನಿಧಿಗಳ ಮನೆ ಇದ್ರೂ ಕೂಡ ಅವರಿಗೆ ಆ ತೊಂದರೆ ಆಗಲ್ಲ, ಬಡವರ ಮಕ್ಕಳಿಗೆ ಮಾತ್ರ ಆಗುತ್ತೆ. ಅಂದರೆ ಇವೆಲ್ಲ ಕಷ್ಟಗಳು ಬಡವರಿಗಷ್ಟೇ ಬರಲಿ ಅನ್ನುವಂಥದ್ದು ಅವರ ಆಶೆ ಆಗಿದೆ ಅಂತ ಅನ್ನಿಸ್ತಾ ಇದೆ. ಏನೆಲ್ಲ ಸಮಸ್ಯೆಗಳಿಂದ ಮಕ್ಕಳು ಪರಿತಪಿಸ್ತಾ ಇದ್ದಾರೆ ಅನ್ನೋದು.
ಆ ಪ್ರಭು, ನಿಜಕ್ಕೂ ಅಂದ್ರೆ ಬಾಗಲಕೋಟೆ ಜಿಲ್ಲೆ ಅಂದ್ರೆ ಐತಿಹಾಸಿಕ ಜಿಲ್ಲೆಗೆ ಪ್ರಮುಖವಾಗಿರ್ತಕ್ಕಂತ ಬಾದಾಮಿ ಕ್ಷೇತ್ರ ಅಂದ್ರೆ ಅದು ಸಿಎಂ ಅವರ ಪ್ರತಿನಿಧಿಸಿದ ಕ್ಷೇತ್ರ ಅಂದ್ರೂ ಕೂಡ ತಪ್ಪಾಗ್ಲಾರ್ದು. ಅದಕ್ಕೆ ಪುನರ್ಜೀವನವನ್ನ ರಾಜಕೀಯ ಜೀವಕ್ಕೆ ಆ ಏನು ಸಿಎಂ ಸಿದ್ದರಾಮಯ್ಯನವರಿಗೆ ಕೂಡ ಅದು ಪುನರ್ಜೀವನ ಕಟ್ಟಿಕೊಂಡಿರ್ತಕ್ಕಂತ ಒಂದು ಬಾದಾಮಿ ಕ್ಷೇತ್ರ ಅಂದ್ರೂ ಕೂಡ ತಪ್ಪಾಗ್ಲಾರ್ದು. ಅಂದ್ರೆ ಆ ಪ್ರಮುಖವಾಗಿರ್ತಕ್ಕಂತ ಈಗ ಹಾಲಿ ಸಿಎಂ ಅವರು ಇರ್ತಕ್ಕಂತ ಸಿಎಂ ಸಿದ್ದರಾಮಯ್ಯನವರು ಪ್ರತಿನಿಧಿಸತಕ್ಕಂತ ಕ್ಷೇತ್ರ ಅದು ಬಾದಾಮಿ. ಅಂದ್ರೆ ಬಾದಾಮಿಯನ್ನ ಸಿಎಂ ಸಿದ್ದರಾಮಯ್ಯನವರು ಒಂದು ಮಾತನ್ನ ಕೂಡ ಅವರು ಹೇಳಿದ್ರು, ಅಂದ್ರೆ ನಾನು ಸಿಎಂ ಆದ ನಂತರ ಇದನ್ನ ದತ್ತು ತೆಗೆದುಕೊಳ್ತೇನೆ ಅನ್ನುವಂತ ವಿಶ್ವಾಸವನ್ನ ಇಲ್ಲಿಯ ಬಾದಾಮಿ ಕ್ಷೇತ್ರದ ಜನರು ಕೂಡ ಇಟ್ಟಿರುವಂತದ್ದು. ಪ್ರಮುಖವಾಗಿ ಬಾದಾಮಿ ಕ್ಷೇತ್ರದಲ್ಲಿ ಇವತ್ತಿನವರೆಗೂ ಕೂಡ ಯಾವುದೇ ಒಂದು ಅಭಿವೃದ್ಧಿ ಆಗಿಲ್ಲ ಅನ್ನೋದಕ್ಕೆ ಇದು ಮುಖ್ಯ ಉದಾಹರಣೆ ಅನ್ನೋದು ಕೂಡ ತಪ್ಪಾಗ್ಲಾರ್ದು. ಪ್ರಮುಖವಾಗಿ ಅಲ್ಲಿ ಸಾಮಾಜಿಕ ಜಾಲತಾಣದಲ್ಲಿ ವಿಡಿಯೋ ಕೂಡ ವೈರಲ್ ಮಾಡುವಂತ ಕೆಲಸ ಕೂಡ ಆಗತ್ತೆ. ಅಂದ್ರೆ ಇದು ಶಾಸಕರ ಮಾದರಿ ಶಾಲೆ ಅನ್ನೋದು ಅಂತ ಶಾಸಕರ ಮಾದರಿ ಶಾಲೆ ಅಂತಕ್ಕಂಥದ್ದು ಒಂದ್ ಕಡೆ ಆದ್ರೆ, ಶಾಸಕರ ಮಾದರಿ ಶಾಲೆಯ ಪಕ್ಕದಲ್ಲೇ ಕೂಗಳತೆಯಲ್ಲಿ ಇರ್ತಕ್ಕಂತ ಏನು ಬಿಜೆಪಿಯ ಸಂಸದರಾಗಿರ್ತಕ್ಕಂಥ ಪಿ ಸಿ ಗದ್ದೇಗೌಡರದು ಕೂಡ ಮನೆ ಅಲ್ಲೇ ಇರುವಂತದ್ದು. ಪ್ರಮುಖವಾಗಿ ಬಿ ಬಿ ಚಿಮ್ಮನಕಟ್ಟಿ ಅವರ ಮನೆಯ ಕೂಡ ಕೂಗಳತೆ ಆ ಶಾಲೆಯ ಪಕ್ಕದಲ್ಲೇ ಕೂಗಳತೆ. ಅಂದ್ರೆ ಆ ಸರಿಸುಮಾರು ಎರಡು ನೂರು ಮೀಟರ್ ಅಂತರದಲ್ಲಿ ಇರ್ತಕ್ಕಂತ ಶಾಲೆ ಇದು. ಶಾಲೆಗೆ ಹೋಗುವಂತ ಮಕ್ಕಳು ಏನಿದ್ದಾರೆ, ಆ ಹೋಗುವಂತ ಏನು ಆ ದಾರಿ ಏನಿದೆ ನದಿ ಅಂತ ಆಗಿರುವಂತದ್ದು. ಪ್ರಮುಖವಾಗಿ ಆ ನದಿಯಲ್ಲೇ ಮಕ್ಕಳು ಅಂದ್ರೆ ಕಳೆದ ಎರಡು ದಿನಗಳಿಂದ ಜಿಟಿ ಜಿಟಿಯಿಂದ ಮಳೆಯಿಂದ ಆಗಿರ್ತಕ್ಕಂತ ಆ ಮಳೆಯ ಒಂದು ಏನು ರೋಡ್ ಇದೆ, ಆ ರೋಡ್ ನಲ್ಲೇ ಈ ರೀತಿಯಾಗಿ ನದಿ ಅಂತ ಆಗಿರ್ತಕ್ಕಂತ ನೀರಿನಲ್ಲಿ ಮಕ್ಕಳು ಹೋಗುವಂತ ಕೆಲಸ ಆಗತ್ತೆ. ಅಂದ್ರೆ ಪ್ರಮುಖವಾಗಿರ್ತಕ್ಕಂತ ಒಂದರಿಂದ ಏಳನೇ ತರಗತಿ ಹೋಗುವಂತ ಮಕ್ಕಳು ಚಿಕ್ಕ ಮಕ್ಕಳು ಇರ್ತಾರೆ. ಏನಾದ್ರೂ ಅನಾಹುತ ಆದ್ರೆ ಯಾರು ಕಾರಣ ಆಗ್ತಾರೆ ಅನ್ನುವಂಥದ್ದು ಒಂದ್ ಕಡೆ ಪ್ರಶ್ನೆ ಆಗಿರುತ್ತೆ. ಅಂದ್ರು ಪ್ರಮುಖವಾಗಿರ್ತಕ್ಕಂಥ ಲೋಕೋಪಯೋಗಿ ಇಲಾಖೆಯಲ್ಲಿ ಸಾಕಷ್ಟು ಅನುದಾನ ಇರುತ್ತೆ ಮತ್ತು ಆ ಶಿಕ್ಷಣ ಇಲಾಖೆಗೆ ಸಂಬಂಧಪಟ್ಟಂತೆ ಸಾಕಷ್ಟು ಅನುದಾನ ಇದ್ರು ಕೂಡ ಈ ಮಕ್ಕಳ ಅಸಡ್ಡೆ ಆ ಏನು ಮಕ್ಕಳಿಗೆ ಅಂದ್ರೆ ಪ್ರಮುಖವಾಗಿರ್ತಕ್ಕಂಥ ಸರ್ಕಾರಿ ಶಾಲೆಯಲ್ಲಿ ಓದುವಂತ ಮಕ್ಕಳಿಗೆ ಇವತ್ತಿನವರೆಗೂ ಅಂದ್ರೆ ಸ್ವತಂತ್ರ ಸಿಕ್ಕು ಎಪ್ಪತ್ತು ದಶಕ ಏಳು ದಶಕಗಳ ಕಳೆದ್ರು ಕೂಡ ಈ ಭಾಗದ ಜನರ ಪರಿಸ್ಥಿತಿ, ಈಗ ಗ್ರಾಮೀಣ ಮಟ್ಟದ ಇರ್ತಕ್ಕಂಥ ಜನರ ಪರಿಸ್ಥಿತಿ ಹೀಗೆ ಇರುವಂತದ್ದು. ಅಂದ್ರೆ ಪ್ರಮುಖವಾಗಿ ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ತಾಲೂಕಿನಲ್ಲಿರ್ತಕ್ಕಂಥ ಶಾಸಕರ ಮಾದರಿ ಮಕ್ಕಳ ಪರಿಸ್ಥಿತಿ ಕೂಡ ಅಧೋಗತಿಯಾಗಿರುವಂತದ್ದು. ಅಂದ್ರೆ ಇದಕ್ಕೆ ಸಂಬಂಧಪಟ್ಟಂತ ಶಾಸಕರಾಗಿರ್ಬೋದು, ಇಲ್ಲಿ ಸಂಬಂಧಪಟ್ಟ.
Thank you Hiremath ಮಾಹಿತಿಗಾಗಿ.